ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ. ಬಾಬೋರ ಅವ್ಯಕ್ತ ಪಾಲನೆಯ 10ನೇ ದಿನ. ಇವತ್ತೊಂದು ವಿಶೇಷ ಗುಹ್ಯ ಮಾತದ ಈ ಮುರಳಿಯಲ್ಲಿ. ಸಾಕಾರ ಬಾಬವರು ಬ್ರಹ್ಮ ಬಾಬವರು ದೇಹದಲ್ಲಿ ಬಂದರು, ಶಿವಬಾಬವರು. ಅದು ಆದ ನಂತರ ಗುಲ್ಜಾರ್ ದಾದಿ ದೇಹದಲ್ಲಿ ಬಂದರು. ಅದರ ಮಧ್ಯದಲ್ಲಿ ಒಂದು ಸ್ಪೆಷಲ್ ಮಾತು ಏನಂದ್ರೆ, 15ನೇ ತಾರೀಕು ಫೆಬ್ರವರಿ ತಿಂಗಳು 69ನೇ ಇಸ್ವಿಯಲ್ಲಿ ಬಾಬೋರು ಇನ್ನೊಂದು ರಥ ತೊಗೊಂಡಿದ್ದರು. ಅವ್ರ ಹೆಸರು ಸಂತ್ರಿ ದಾದೀಜಿಯವರು ಅಂಥೇಳಿ. ಸಂತ್ರಿ ದಾದೀಜಿಯವರು ಇವ್ರು ಯಾರಂದ್ರೆ ಬ್ರಹ್ಮ ಬಾಬಾವರ ಅಣ್ಣನ ಸೊಸೆ ಇವರು. ಅವರು ಶಿವರಾತ್ರಿಯಂದು ಅವ್ಯಕ್ತ ಬಾಪ್ದಾದಾರ ಮಹಾವಾಕ್ಯಗಳನ್ನು ಹೇಳಿದರು. ಅಂದ್ರೆ ಮೂರನೇ ರಥ ಇದು, ಗುಪ್ತವಾದಂಥ ಮಾತು ಇದು. ಬಾಬೋರು ಅವತ್ತ ಸಂತ್ರಿ ದಾದಿ ಶರಣ್ಯಾಗ ಪ್ರವೇಶ ಮಾಡಿ ಈ ಮಹಾವಾಕ್ಯವನ್ನು ನುಡಿಸಿದರು. ಇಂದು ಯಾರ ಸ್ವಾಗತದ ದಿನವಾಗಿದೆ ಬಾಬೋರು ಕೇಳ್ತಿದ್ದಾರೆ. ಯಾರದ ಸ್ವಾಗತ ಇದೆ ಇವತ್ತ? ತಂದೆ ಮತ್ತು ಮಕ್ಕಳ. ಅನೇಕ ಮಕ್ಕಳು ತಮ್ಮನ್ನು ಮರೆತಿರುವರು, ಏನು ತಂದೆಯನ್ನು ಮರೆಸಿರುವರು. ಅಂದರೆ ಬಾಬೋರು ಹೇಳ್ತಾರೆ, ಮಕ್ಕಳ ಭೇಟಿ ಆಗ್ಲಕ್ಕೆ ಬಾಬಾ ಬಂದಾರ ಇವತ್ತು. ಮೊದಲು ಆಗುತ್ತಿದ್ದಂತೆ ಈ ದಿನವೂ ಸ್ವಾಗತವಾಗುತ್ತಿದೆ. ಮೊದಲು ಹೆಂಗೆ ಬಾಬೋರ್ಗೆ ಸ್ವಾಗತ ಮಾಡ್ತಿದ್ರು ಹಂಗೆ ಇವತ್ತು ಸ್ವಾಗತ ಆಗ್ತದೆ. ಎಷ್ಟೊಂದು ಟೆಲಿಗ್ರಾಮುಗಳು ಬರುತ್ತಿದ್ದವು. ಬಾಬೋರಿಗೆ ಟೆಲಿಗ್ರಾಮ್ ಬರ್ತಿದ್ವು ಬಾಬಾ ಸಾಕಾರ ಬಾಬಾದಲ್ಲಿ. ಹಾಗಾದರೆ ಮರೆತಿಲ್ಲವೇ ಅಂತ ಕೇಳಿದ್ರು ಬಾಬೂರು. ಯಾವಾಗ ತಂದೆಯಾಗಿದ್ದರೂ ಅವರನ್ನು ಎಲ್ಲಿಯವರೆಗೆ ಮರೆವಿರಿ? ಇದಾಗಿದೆ ನಿಶ್ಚಯ. ಅದಕ್ಕೆ ತಂದೆಯರದಾರಂದ್ರೆ ಮರೆಯುವ ಅವಶ್ಯಕತೆಯೇ ಇಲ್ಲ. ಬಾಬಾವ್ರು ಹೇಳ್ತಾರೆ, ನಿಶ್ಚಯ ಆಗಿದೆ. ಶಿಕ್ಷಣ ಯಾವಾಗ ಶಿಕ್ಷಣ ಸದಾ ಇದೆಯೋ, ಬಾಬಾವ್ರು ಹೇಳಿದರು, ಯಾವಾಗ ಶಿಕ್ಷಣ ಸದಾ ಇರ್ತದೆ ಆಗ ಕಾರ್ಯವೂ ಅದೇ ರೀತಿ ನಡೀತದೆ. ಮೊದಲು ಕೊಟ್ಟಂಥ ಶಿಕ್ಷೆ ಈಗ ಅದೇ ಪ್ರಕಾರವಾಗಿ ಕಾರ್ಯ ನಡೀತಾ ಇರ್ತದೆ. ಅದಕ್ಕೆ ಬಾಬಾವ್ರು ಹೇಳ್ತಿದ್ರು ಇವತ್ತು ವಿಶೇಷವಾಗಿ, ಆ ನಿಶ್ಚಯವಿಲ್ಲದಿದ್ದರೆ ಕಾರ್ಯದಲ್ಲಿಯೂ ಸ್ವಲ್ಪ ಮಕ್ಕಳು ಎಂದ ಮುಂದಾಗ್ತಿತ್ತು. ಮಕ್ಕಳು ತಮ್ಮ ಸ್ವಧರ್ಮದವಾಗಿ ನಾನು ಯಾರು ಮಗು ಎಂಬುದನ್ನು ಅರಿತಿದ್ದೀರಾ ಪ್ರಶ್ನೆ ಕೇಳ್ತಾರೆ ಬಾಬರು. ನೀವು ಯಾರು ಮಕ್ಕಳದೀವು?
ಶಿವಬಾಬರ ಮಕ್ಕಳಿದೀವಿ, ಆತ್ಮಗಳಿದೀವಿ ನಾವು. ತಂದೆ ಸದಾ ಇರುವಾಗ ಮಕ್ಕಳು ಸದಾ ಇರುವರು. ಯಾವಾಗ ಶಿವಬಾಬರು ಇರ್ತಾರೆ ಅವಾಗ ಮಕ್ಕಳು ಇರ್ತಾರೆ ಅಂತ ಹೇಳಿದ್ರೆ ಬಾಬೂರು. ಆದರೆ ದೇಹ ಅಭಿಮಾನ ಸ್ವಧರ್ಮವನ್ನು ಮರೆತಿರುತ್ತದೆ. ಅದಕ್ಕೆ ದೇಹಾಭಿಮಾನ ಏನು ಮಾಡ್ತದೆ? ಸ್ವಧರ್ಮವನ್ನು ಮರೆಸ್ಬಿಡ್ತದೆ. ಅದಕ್ಕೆ ಬಾಬೂರು ಹೇಳ್ತಿದ್ರು, ಅದಕ್ಕೆ ಹೇಗೆ ಮುಂದುವರಿರುವಿರಿ? ಬಾಬೂರು ಕೇಳ್ತಾರೆ, ಹೆಂಗೆ ಪುರುಷಾರ್ಥ ಮಾಡಿ ಮುಂದುವರಿತೀರಿ? ತಂದೆ ಮತ್ತು ಪರಿಚಯವನ್ನು ಕೊಟ್ಟಾಗ ಮಕ್ಕಳು ತಮ್ಮ ಪರಿಚಯವನ್ನು ಸಿಕ್ಕಾಗ ಇದೇ ಲಕ್ಷಣವನ್ನು ಪಕ್ಕಾ ಮಾಡಲು ಎಷ್ಟು ಸಮಯದಿಂದ ಪರಿಶ್ರಮ ಮಾಡಲಾಗಿದೆ. ಬಾಬೋರ್ ಪರಿಚಯ ಕೊಟ್ಟರು, ನಮ್ಮ ಪರಿಚಯನೇ ಕೊಟ್ಟರು, ನಾವು ಆತ್ಮಗಳು, ಬಾಬೋರ್ ಪರಮಾತ್ಮ ನಿರಾಕಾರ ಅಂಥೇಳಿ. ಆಗ ಪರಿಶ್ರಮ ಆಯಿತು, ಇದು ನೆನಪು ಮಾಡ್ಬೇಕು ಸಲುವಾಗಿ. ಆ ಪರಿಶ್ರಮದ ಫಲ ಎಲ್ಲಿದೆ? ಕೇವಲ ನೆನಪು ಮಾಡಿಸಲು ಇದನ್ನು ಹೇಳುವುದಿಲ್ಲ. ಬಾಬೋರು ಹೇಳ್ತಾರೆ, ನಾ ನೆನಪು ಮಾಡಿಸಲುವಾಗಿ ಈ ಮಾತು ಹೇಳ್ತಾ ಇಲ್ಲ. ಮುರುಳಿಯಂತೂ ನಡೆಸುವುದಿಲ್ಲ. ಮಕ್ಕಳು ಬಹಳ ನೆನಪು ಮಾಡುತ್ತಿದ್ದಾರೆ. ಯಾರಿಗೆ? ವತನದಲ್ಲಿ ಬಾಬೋರು ಹೇಳ್ತಿದ್ದಾರೆ, ಮಕ್ಕಳು ಭಾಳ ನನ್ನ ನೆನಪು ಮಾಡ್ಲಾಕತ್ತಿದ್ದಾರೆ. ತಾವು ಬಂದರೆ ಮಕ್ಕಳು ಮತ್ತು ಬಾಬೋರು ನೀವು ಬಂದರೆ ಬಾಬೋರು ಹೇಳ್ತಾರೆ, ಮಕ್ಕಳು ಪುನಶ್ಚೇತನಗೊಳಿಸುವರು, ಮಕ್ಕಳು ಸಹ ಮತ್ತೆ ತಯಾರಾಗ್ತಾರೆ. ಮಗು ಹೇಳಿದಂತೆ ಕೇವಲ ಮಕ್ಕಳೊಂದಿಗೆ ಮಿಲನ ಮಾಡಲು ಬಂದಿರುವೆನು. ಬಾಬೋರು ಯಾಕೆ ಬರ್ತಾರೆ ಅಂದ್ರೆ ಮಕ್ಕಳ ಭೇಟಿ ಆಗ್ಲಕ್ಕ ವತನದಿಂದ ಬರ್ತಾರೆ. ಆದರೆ ನಿಶ್ಚಯವಿದ್ದರೆ ಚೈತನ್ಯತೆಯಲ್ಲಿದೆ ಇರುವಿರಿ. ಯಾರಿಗೆ ನಿಶ್ಚಯ ಇರ್ತದೆ ಅವ್ರಿಗೆ ಚೈತನ್ಯವಾಗಿರ್ತಾರೆ, ಯಾವಾಗಲೂ ಸ್ಪಿರಿಟ್ನಾಗಿರ್ತಾರೆ. ಆದರೆ ಸ್ವಲ್ಪ ಸಮಯಕ್ಕಾಗಿ ಮಕ್ಕಳನ್ನು ಮಿಲನ ಮಾಡಲು ಬರಬೇಕಾಯಿತು. ಅದಕ್ಕೆ ಬಾಬೋರು ಹೇಳಿದ್ರು, ಸ್ವಲ್ಪ ಸಮಯ ಮಕ್ಕಳು ಭಾಳ ನೆನಪತ್ತು ಭೇಟಿ ಆಗ್ಲಕ್ಕೆ ನಾ ಬಂದೀನಿ ವತನದಿಂದ. ಸ್ವಮಾನದ ಸ್ಮೃತಿಯನ್ನು ಕೊಡಲು ಬಂದಿದ್ದೇವೆ. ಮಕ್ಕಳು ಸದಾ ತಮ್ಮನ್ನು ಸೌಭಾಗ್ಯಶಾಲಿ ಎಂದು ತಿಳಿಯಲಿ. ಬಾಬೂರು ಹೇಳ್ತಿದಾರ, ನಿಮಗೆ ಸ್ಮೃತಿ ಕೊಡಿಸ್ಲಕ್ಕ ನಾ ವತನದಿಂದ ಬಂದೀನಿ, ನಿಮಗೆ ನೀವೇನು ತಿಳ್ಕೋಬೇಕು? ಬಾಬೂರು ಹೇಳ್ತೀರ, ಸೌಭಾಗ್ಯಶಾಲಿ ಎಂದು ತಿಳಿಯಿರಿ. ಯಾರ ತಂದೆ ಶಿಕ್ಷಕ ಮತ್ತು ಸದ್ಗುರುವಿನೊಂದಿಗೆ ಪೂರ್ಣ ಸಂಬಂಧ, ಪೂರ್ಣ ಜೊತೆ ಇದೆಯೋ ಅವರನ್ನು ಸದಾ ಸೌಭಾಗ್ಯಶಾಲಿ ಎಂದು ಕರೆಯಲಾಗುವುದು. ಯಾರು ಹೇಳ್ತಾರೆ ಬಾಬೂರು? ಬಾಬೂರು ಹೇಳ್ತಾರೆ, ಯಾರು ಶಿಕ್ಷಕರ ನೆನಪದ, ಶಿವಬಾಬಾನು ನಮಗೆ ಶಿಕ್ಷಕನೂ ಅದಾರ, ತಂದೆನೂ ಅದಾರ ಮತ್ತು ಸದ್ಗುರುನ, ಈ ಮೂರು ಮಾತನ್ನು ಯಾರ ಬುದ್ಧಿಯಲ್ಲಿ ಇರ್ತದ ಅವರು ಸೌಭಾಗ್ಯಶಾಲಿಗಳು ಅಂತ ಬಾಬೂರು ಹೇಳ್ತಿದ್ರು. ಮುಂದೆ ಬಾಬೂರು ಹೇಳ್ತಾರೆ, ಕನ್ಯೆ ನಿಶ್ಚಾರ್ಥವಾದಾಗ ಏನಾಗ್ತದೆ? ಕನ್ಯೆಗೆ ನಿಶ್ಚಯಾರ್ಥ ಆಗ್ತದೆ. ಎಲ್ಲಿ? ಮದುವೆ ಸಲುವಾಗಿ. ಅವಾಗ ಏನಾಗ್ತದೆ? ಕೇವಲ ಪತಿಯೊಂದಿಗೆ ಅವಳ ಸಂಬಂಧವಿರುತ್ತದೆ. ಮುಂದಾಕಿ ತಲೆ ಒಳಗೆ ಯಾವಾಗಲೇ ಇರ್ತದೆ, ಪತಿ ನೆನಪಿರ್ತದೆ. ಆಗ ಅವಳಿಗೆ ಮುತ್ತೈದೆ ಎನ್ನುತ್ತಾರೆ.
ಆದರೆ ಅದು ಎಲ್ಲಿವರೆಗೆ? ಒಳಗಡೆ ಏನಿದೆ? ಕನ್ಯೆ 100 ಬ್ರಾಹ್ಮಣರಿಗಿಂತ ಉತ್ತಮ. ಮದುವೆ ಆಗಿದ್ದಿಲ್ಲ ಅಂದ್ರೆ ಯಾವಾಗ ಕನ್ಯೆ ಇರ್ತಾರಲ್ಲ ಅವರಿಗೆ ಒಬ್ಬ ಕನ್ಯೆ 100 ಬ್ರಾಹ್ಮಣರ ಸಮಾನ ಅಂತ ಹೇಳ್ತಾರೆ ಬಾಬುವರು. ಅಂದರೆ ಇಲ್ಲಿ ಮದುವೆ ಅಂದ್ರೆ ಶಿವಬಾಬಾ ನಮ್ಮ ಪತಿಯಾಗಿದ್ದಾನೀಗ, ನಾವು ಮುತ್ತೈದೆರಾದೆವು ಒಂದು. ಎರಡನೇದು ಒಂದು ಕನ್ಯೆ ಮಹತ್ವ ಹೇಳ್ತಿದ್ದಾರೆ ಬಾಬುವರು, 100 ಬ್ರಾಹ್ಮಣರ ಸಮಾನರಾಗಿರ್ತಾರೆ. ನಿಶ್ಚಯ ಆಯ್ತಲ್ಲ, ಆದ್ರೆ ಅಶುದ್ಧರಾದರು. ಯಾಕಂದ್ರೆ ಎಲ್ಲಿ ಮದುವೆ ಆಗ್ತದೆ ಅಲ್ಲಿ ಅಶುದ್ಧ ಆಗ್ತದೆ. ಕನ್ಯೆಯರದ ಮಹತ್ವ ಹೇಳ್ತಾರೆ ಬಾಬುವರು. ಒಳಗಿಂದ ದುರ್ಭಾಗ್ಯಶಾಲಿ, ಮತ್ತೇನಾಗ್ತದೆ ಅವರು ಮದುವೆ ಆದ ನಂತರ ದುರ್ಭಾಗ್ಯ. ಲೌಕಿಕ ದೃಷ್ಟಿಯಿಂದ ಬಾಬುವರು ಹೇಳ್ತಿದ್ದಾರೆ, ಇದು ಯಾರಿಗೂ ಗೊತ್ತಿಲ್ಲ. ಸದಾಕಾಲಕ್ಕೂ ಸರ್ವ ಸಂಬಂಧ ಪರಮಾತ್ಮನೊಂದಿಗೆ ಇರಬೇಕು. ಯಾವಾಗಲೂ ನಿರಂತರವಾಗಿ ಪರಮಾತ್ಮ ಜೊತೆ ಸಂಬಂಧ ಇರಬೇಕು. ಅವಳೇ ಅಂದ್ರೆ ಸದಾ ಮುತ್ತೈದಿ. ಯಾರು ನಿರಂತರ ಬಾವಿ ಪರಮಾತ್ಮ ನೆನಪು ಮಾಡ್ತಾರೆ, ಬುದ್ಧಿ ಒಳಗೆ ಪರಮಾತ್ಮ ನೆನಪಿರ್ತದೆ, ಅವರು ಮುತ್ತೈದೆಯರು ಜ್ಞಾನದ ಪ್ರಕಾರವಾಗಿ ಬಾಬಾ ಹೇಳ್ತಿದ್ದಾರೆ. ಮುಂದೆ ಹೇಳ್ತಾರೆ ಬಾಬಾರು, ಇದೀಗ ಅಧ್ಯಯನ ಸಮಯವಾಗಿದೆ, ಈಗ ಓದು ಸಮಯ ಆಗಿದೆ. ತಂದೆ ಮತ್ತು ಕರ್ತವ್ಯವನ್ನು ಮಾಡುತ್ತಿದ್ದಾರೆ. ಬಂದು ತಂದೆ ಕರ್ತವ್ಯವನ್ನು ಮಾಡ್ತಿದ್ದಾರೆ, ಸೂಚನೆಗಳನ್ನು ಕೊಡುತ್ತಿದ್ದಾರೆ. ಬಾಬಾ ಅವರು ಮಧ್ಯ ಮಧ್ಯದಲ್ಲಿ ಬಂದು ವತನದಿಂದ ಸೂಚನೆಯನ್ನು ಕೊಡುತ್ತಾರೆ. ಎಲ್ಲಿಯವರೆಗೆ ಓದಿಸಬೇಕೋ ಅಲ್ಲಿಯವರೆಗೆ ಓದಿಸುವರು. ಭವಿಷ್ಯ ಬಗ್ಗೆ ವಿಚಾರ ಮಾಡಬೇಡ್ದು. ಬಾಬಾ ಅವರು ಎಲ್ಲಿವರೆಗೆ ಓದಿಸ್ತಾರೆ ಅಲ್ಲಿ ಓದಬೇಕು. ಭಾಳ ಜನ ಪ್ರಶ್ನೆ ಕೇಳ್ತಾರೆ ವಿನಾಶ ಬಗ್ಗೆ, ಅದ್ರ ಬಗ್ಗೆ ಎಂದೂ ಕೇಳಬಾರ್ದು. ಬಾಬಾ ಅವ್ರು ಏನು ಹೇಳ್ತಾರಲ್ಲ ಅಷ್ಟೇ ಕೇಳ್ಕೊಂಡು ಆನಂದವಾಗಿ ಇರಬೇಕು. ವಿನಾಶ ಸಮ್ಮುಖದಲ್ಲಿದೆ, ಅದರ ಸಂಬಂಧ ತಂದೆ ಜೊತೆ ಇದೆ. ಆದ್ರೆ ವಿನಾಶ ಎದುರುಗಡೆ ಅದ ಇರಲಿ, ಅದರ ಜೊತೆಯಲ್ಲಿ ಯಾರಿದಾರ? ಪರಮಾತ್ಮ ತಂದೆ ಇದ್ದಾರೆ. ತಂದೆಯಿಂದ ಅಗಲಿಕೆ ಎಂದೂ ತಿಳಿದುಕೊಳ್ಳಬೇಡಿ. ತಂದೆಯಿಂದ ನಾವು ಎಂದೂ ಅಗಲೋಕೆ ಸಾಧ್ಯ ಇಲ್ಲ. ಬಾಬಾವ್ರು ಆದರು, ಕೆಲವು ಮಂದಿ ಸಾಕಾರ ಬಾಬಾವ್ರ ಶರೀರ ಬಿಟ್ಟ ನಂತರ ಅವ್ರಿಗೇನಾಯಿತು, ಬಾಬಾ ಹೋಗಿಬಿಟ್ರು ಅಂತ. ಆದರೆ ನಿರಾಕಾರ ಪರಮಾತ್ಮ ಸಾಕಾರದಲ್ಲಿ ಬರ್ಲಿಕ್ಕಂದ್ರೆ ದೇಹದ ಮತ್ತೊಬ್ಬರ ದೇಹದಲ್ಲಿ ಬರ್ತಾರೆ, ಪಾಲನೆ ಕೊಡ್ತಾರೆ. ಅದಕ್ಕೆ ಅಗಲಿಕೆ ಅಂತ ಇಲ್ಲೇ ಇಲ್ಲ, ವಿದಾಯವೂ ಇಲ್ಲ. ನಾವು ಹೋಗಿ ಬರ್ತೀವಿ ಅಂತ ಹೇಳ್ತೀವಲ್ಲ, ವಿದಾಯ ಇಲ್ಲ ಅಂತ ಹೇಳಿದ್ರೆ ಅವ್ರು. ಎಲ್ಲಿವರೆಗೆ ವಿನಾಶ ಆಗೋದಿಲ್ಲೋ ಅಲ್ಲಿವರೆಗೆ ತಂದೆ ಜೊತೆ ಇದ್ದಾರೆ. ಮಹಾವಿನಾಶ ಆಗಿ ಎಲ್ಲ ಆತ್ಮಗಳು ಮನೆಗೆ ಹೋಗೋ ತನಕ ಬ್ರಹ್ಮ ಬಾಬವರು ಶಿವ ಬಾಬವರು ನಮ್ಮ ಜೊತೆಯಲ್ಲೇ ಇರ್ತಾರೆ. ಇದನ್ನು ಬುದ್ಧಿಯೊಳಗೆ ಅಂಡರ್ಲೈನ್ ಮಾಡ್ಕೋರಿ, ಪಕ್ಕ ಮಾಡ್ಕೋರಿ, ಪಕ್ಕ ಮಾಡ್ಕೋರಿ. ನಮ್ಮ ಜೊತೆ ಬಾಬಾ ಅಂತಿಮ ಮಹಾವಿನಾಶ ಜೊತೆ ಇರ್ತಾರೆ. ಬಹಳ ಜನ ಸಂಕಲ್ಪ ಮಾಡ್ತಾರೆ, ಬಾಬಾವರು ಮಧುಬಂದಲ್ಲಿ ಬರೋದಿಲ್ಲ, ಬಾಬಾವ್ರು ಹ್ಯಾಂಗೆ ಬರ್ತಾರೆ ಈಗ, ಬಾಬಾವ್ರ ಶರೀರ ಇಲ್ಲ. ಯಾಕೆ ಸಂಕಲ್ಪ ನಡೆಸಬೇಕು? ಬಾಬಾವ್ರು ಹೇಳ್ತಾರೆ, ನಾನು ಅಂತಿಮ ಸಮಯದವರೆಗೆ ನಿಮ್ಗಿರ್ತೀನಿ.
ಏನೋ ಕಾರ್ಯಕ್ಕಾಗಿ ವತನಕ್ಕೆ ತಂದೆ ಹೋಗಿರುವರು. ಏನೋ ಕೆಲಸದಂತೆ ಅವರು ವತನ ಹೋಗ್ತಾರಲ್ಲಿ, ಬಟ್ ಅವರು ಯಾವಾಗಲೂ ಬರ್ತಾರೆ. ಸಮಯ ಅನುಸಾರವಾಗಿ ಅದೆಲ್ಲವೂ ಆಗುತ್ತಿರುವುದು. ಡ್ರಾಮಾದಲ್ಲಿ ಅದೇನದ ಆಗಲೇಬೇಕು. ಇಲ್ಲಿ ವಿದಾಯವೂ ಇಲ್ಲ, ಅಗಲುವಿಕೆಯೂ ಇಲ್ಲ. ಅಗಲುವಿಕೆ ಅಂತೂ ಏನೂ ಇಲ್ಲೇ ಇಲ್ಲ. ನೀವು ವಿದಾಯ ಕೊಟ್ಟಿದ್ದೀರಾ. ಬಾಬೋರು ಬ್ರಹ್ಮ ಬಾಬೋರು ಶರೀರ ಬಿಡೋ ಮುಂದೆ ಸಪೋಸ್ ಎಲ್ಲ ದಾದಿಗಳಿಗೆ ಶಿವಬಾಬಾ ಕೇಳಿದ್ರು, ಬ್ರಹ್ಮ ಬಾಬೋರು ನಾ ಕರ್ಕೊಂಡು ಹೋಗ್ತೀನಿ, ನೀವು ಪರ್ಮಿಷನ್ ಕೊಡ್ತಿದ್ರಿ ಅನ್ನೋದು ಕೇಳ್ತಾರೆ ಬಾಬೋರು. ಕೊಟ್ಟಿಲ್ಲ ನೀವು, ಯಾರೂ ಕೊಡೋದಿಲ್ಲಲ್ಲ. ಬ್ರಹ್ಮ ಬಾಬೋರು ಬಿಟ್ಟು ಹೋಗೋ ಮುಂದೆ ಯಾರು ಬಿಟ್ಟು ಹೋಗ್ತಾರೆ? ಯಾಕಂದ್ರೆ ಅಷ್ಟು ವರ್ಷ ತಪಸ್ಸು ಮಾಡಿ ಜೊತೆಯಲ್ಲಿದ್ದ ಬಾಬೋರು ಪ್ರೀತಿ ಮಾಡಿದ ಎಲ್ಲ ಮಕ್ಕಳಿಗೆ 400 ಜನರಿಗೆ ಪ್ರೀತಿ ಕೊಟ್ಟರು ಬಾಬೋರು. ಅವಾಗ ಬಿಟ್ಟು ಹೋದರೆ ಹೆಂಗೆ ಹಂಗೆ ಅನ್ನಿಸ್ತದೆ. ಅದಕ್ಕೆ ಯಾರೂ ಪರ್ಮಿಷನ್ ಕೊಡೋಂಗಿಲ್ಲ. ಒಂದು ವೇಳೆ ವಿದಾಯ ಕೊಟ್ಟಿದ್ದರೆ ಅಗಲುವಿಕೆ ಇರುತ್ತಿತ್ತು. ನೀವು ಬಾಬಾ ಹೋಗ್ಲೇ ತಂದಿದ್ರೆ ಅಂದ್ರೆ ವಿದಾಯ ಆಗ್ತಿತ್ತು, ಇಲ್ಲ ಅಂತ ಹೇಳಿದ್ರು. ವಿದಾಯ ನೀವು ಕೊಟ್ಟೇ ಇಲ್ಲಲ್ಲ, ಅಗಲುವಿಕೆಯೂ ಇರುವುದಿಲ್ಲ. ಅಂದರೆ ಇದರ ಅರ್ಥ ಇಷ್ಟೇ ತಿಳ್ಕೊಳ್ಳಿ. ಬ್ರಹ್ಮ ಬಾಬಾವರು ಶಿವ ಬಾಬಾವರು, ಶಿವಬಾಬರಂತರೂ ಆಲ್ವೇಸ್ ಅದಾರ. ಬ್ರಹ್ಮ ಬಾಬಾವರು ಈಗೂ ನಮ್ಮ ಜೊತೆ ಅದಾರ. ಮಹಾವಿನಾಶ ಜೊತೆಯಲ್ಲಿ ಅಲ್ಲಿವರೆಗೆ ಲಾಸ್ಟ್ ತನ ಇರ್ತಾರೆ. ಪರಮಧಾಮಕ್ಕೆ ಹೋಗೋ ತನ ಆತ್ಮ ಸಂಪೂರ್ಣ ಆಗಿ ಪರಮಧಾಮಕ್ಕೆ ಹೋದ ನಂತರ ಅಲ್ಲಿ ತನ ಬಾಬನ ಜೊತೆನೇ ಹೋಗೋದು. ಮತ್ತು ಯಾರು ಊಂಚೆ ಪದವಿ ಶ್ರೇಷ್ಠ ಪದವಿಯನ್ನು ಪಡೆದಿರ್ತಾರೆ, ಹೆಚ್ಚು ಪುರುಷಾರ್ಥ ಮಾಡಿರ್ತಾರೆ, ಅವ್ರು ಮತ್ತೆ ಬ್ರಹ್ಮ ಬಾಬರ ಜೊತೆ ಜಲ್ದಿನೇ ಬಂದುಬಿಡೋದು. ಈ ನಾಟಕ ಹೆಂಗದಂದ್ರೆ ಬಹಳ ಚಲೋ ಕೆಲಸ ಮಾಡೋರು, ಚಲೋ ಪಾಠ ಇದ್ದವ್ರಿಗೆ ರೆಸ್ಟ್ ಕಡಿಮೆ ಸಿಗ್ತದೆ. ಬಾಬೋರು ಹೇಳ್ತಾರಲ್ಲ, ಮನೆಗೆ ಹೋಗಿ ಟಚ್ ಮಾಡಿ ಬಂದುಬಿಡೋದು. ಇದು ನಾಟಕದಲ್ಲಿ ಪಾತ್ರ ನಡೆಯುತ್ತಿರುವುದು. ತಂದೆ ಆಟ ನಡೆದಿದೆ, ಆಟದಲ್ಲಿ ಆಟ ನಡೆದಿದೆ, ಮುಂದೆ ಇನ್ನೂ ಅನೇಕ ಆಟಗಳನ್ನು ನೋಡಲಿಕ್ಕಿದೆ. ಬಾಬೋರು ಹೇಳಿದ್ರು ನಾಟಕದೊಳಗೆ ಮತ್ತೊಂದು ನಾಟಕ ನಡೆದದ. ಅದು ಈ ನಾಟಕ ಮುಂದೆ ಹಾಗೆ ನೋಡ್ತಾ ಇರು, ಬೇರೆ ಬೇರೆ ನಾಟಕ ನೋಡ್ತಾರೆ. ನೋಡಕ ಈಗ ಯಜ್ಞ ಪ್ರಾರಂಭ ಆಗಿ 89 ವರ್ಷ ಆಯಿತು. ಎಷ್ಟು ನಾಟಕಗಳು, ಎಷ್ಟು ಸೇವೆಗಳು, ಎಷ್ಟು ವಿಚಿತ್ರವಾದಂಥ ದೃಶ್ಯಗಳು. ಎಲ್ಲ ದಾದಿಗಳು ನಮ್ಮ ಕಣ್ಮುಂದೆನೇ ದೇಹ ಬಿಟ್ಟು ಹಾದರು ಹಾದರು ಹಾದರು. ಈಗ ಒಬ್ಬರು ದಾದಿ ಅದಾರ, ಸಾಕಾರ ಪಾಲನೆ ಪಡೆದಂಥ ದಾದೀಜಿಯವರು, ರತನ್ ಮೋಹಿನಿ ದಾದೀಜಿಯವರು, ಅವ್ರಿಗೆ 102 ವರ್ಷ ಇದೆ ಈಗ. ಅಂದ್ರೆ ಸಮಯ ಹೆಂಗಿದೆ ಅಂದ್ರೆ ಹೋಗ್ತಾ ಇರ್ತದೆ. ನಾಟಕದಲ್ಲಿ ನಾಟಕ ಸಾಕ್ಷಿಯಾಗಿ ನೋಡ್ಬೇಕಷ್ಟೇ. ಅದಕ್ಕೆ ನೀವು ಬಾಬಾವ್ರು ಕೇಳ್ತಾರೋ, ಸಾಹಸವಿದೆಯಾ ಈ ನಾಟಕ ನೋಡ್ಲಕ್ಕ ಅಂತ ಕೇಳಿದ್ರು ಬಾಬರು. ಸಾಹಸವಿದ್ದಾಗ ಬಹಳಷ್ಟು ನೋಡುವಿರಿ. ಅಂದ್ರೆ ಧೈರ್ಯ ಬೇಕು ನೋಡ್ಬೇಕಂದ್ರೆ, ಇದನ್ನು ಸಾಕ್ಷಿಯಾಗಿ ನೋಡಬೇಕು. ಆದರೆ ಹೆಜ್ಜೆಯನ್ನು ಎಚ್ಚರಿಯಿಂದ ಇಡಬೇಕು. ಪುರುಷಾರ್ಥ ಮಾಡೋದು ಎಚ್ಚರದಿಂದ ಪುರುಷಾರ್ಥ ಮಾಡಬೇಕು. ಒಂದು ವೇಳೆ ಎಚ್ಚರಿಯಿಂದ ಇಡದಿದ್ದರೆ ಕೆಲವೆಡೆ ತಗ್ಗು ದಿಣ್ಣೆಗಳು ಬರುವುದು. ಅಂದ್ರೆ ಸ್ಥೂಲವಾಗಿ ನಾವು ರಸ್ತೆ ನಡಿ ಮುಂದೆ ಸರಿಯಾಗಿ ಹೆಜ್ಜೆ ಇಟ್ಕೊಂಡಿವು, ಎಲ್ಲಿ ತೆಗ್ಗು ದಿಣ್ಣೆಗಳು ಇರ್ತಾವೆ ಅಲ್ಲಿ ನೋಡಿ ಇಟ್ಕೊಂಡ್ರೆ ನಾವು ಸೇಫಾಗಿರ್ತೀವಿ. ಬಾಬಾ ಅದೇ ಹೇಳಕತ್ತಾರೆ ಪುರುಷಾರ್ಥದಲ್ಲಿ ಏನು ಹೇಳ್ತಾರೆ ಅಂದ್ರೆ, ನೀವು ನೋಡ್ಕೊಂಡು ನಡೀರಿ, ಎಚ್ಚರಿಂದ ಪುರುಷಾರ್ಥ ಮಾಡ್ರಿ, ಅಪವಾದಗಳು ಆಗಬಹುದು. ಮಕ್ಕಳನ್ನು ಮಿಲನ ಮಾಡಲು ಸ್ವಲ್ಪ ಸಮಯಕ್ಕಾಗಿ ಬಂದಿರುವೇನು. ಮಕ್ಕಳಿಗೆ ಸ್ವಲ್ಪ ಭೇಟಿ ಆಗ್ಲಕ್ಕೆ ಬಂದೀನಿ, ಬಹಳ ಕೆಲಸ ಮಾಡಬೇಕಾಗಿದೆ. ಬಾಬಾವ್ರು ಏನು ಹೇಳ್ತಾರೆ, ಬ್ರಹ್ಮ ಬಾಬಾವ್ರು ಹೇಳಕತ್ತಾರೆ, ಭಾಳ ಕೆಲಸ ಮಾಡಬೇಕಾಗಿದೆ, ವತನದಿಂದ ಬಹಳ ಕೆಲಸವನ್ನು ಮಾಡಬೇಕಾಗುತ್ತದೆ. ವತನದ ಕೂತ್ಕೊಂಡು ಮಕ್ಕಳ ಆಸೆಗಳನ್ನು ಮತ್ತು ಭಕ್ತರ ಮನೋಕಾಮನೆಗಳನ್ನು ಪೂರ್ಣ ಒಬ್ಬರು ಕೇಳಿದರು ಬಾಬಾಗ, ನೀವು ವತನದಾಗ ಏನು ಮಾಡ್ತೀರಿ ಬಾಬಾ ಕೂತ್ಕೊಂಡು? ಬಾಬಾ ಇಡೀ ದಿನ ಚಾರ್ಟ್ ಕೊಟ್ರ ಆ ಪುರುಷಾರ್ಥದಲ್ಲಿ. ಇವತ್ತು ಬಾಬಾ ಏನು ಹೇಳಕತ್ತಾರಂದ್ರೆ, ಮಕ್ಕಳ ಆಸೆಗಳನ್ನು ಪೂರ್ಣ ಮಾಡಬೇಕು, ಭಕ್ತರ ಮನೋಕಾಮನೆಗಳನ್ನು ಪೂರ್ಣ ವತನದಲ್ಲಿ ಕೂತು ಮಾಡ್ತಾರೆ ಬಾಬೂರು. ಬಹಳ ಸೂಕ್ಷ್ಮವಾದಂಥ ಕಾರ್ಯ ನಡೀತಿದೆ, ಪೂರ್ಣ ಮಾಡಲೇಬೇಕಾಗುತ್ತದೆ. ಎಲ್ಲ ಕಾರ್ಯಗಳು ಕೆಲಸದಿಂದಲೇ ಆಗುತ್ತವೆ. ಅದಕ್ಕೆ ಬಾಬರು ಹೇಳ್ತಾರೆ, ತಂದೆ ಪರಿಚಯ ದೊರೆಯಿತು ನಿಮಗೆ, ಖಜಾನೆ ಲಾಟ್ರಿ ದೊರೆಯಿತು. ಒಂದು ಲಾಟ್ರಿ ಸಿಕ್ತು, ಖಜಾನೆ ಸಿಕ್ತು, ಬಾಬೂರು ಸಿಕ್ಕರು. ಈಗ ಮಕ್ಕಳ ಸೇವೆ ಪೂರ್ಣವಾಯಿತು. ವತನದಿಂದ ಈಗ ಎಲ್ಲರ ಸೇವೆ ಮಾಡಬೇಕು. ತಮ್ಮ ಸ್ವಂತ ಮಕ್ಕಳು ಇದ್ದಾರೆ, ಮಲಮಕ್ಕಳು ಇದ್ದಾರೆ, ಆದರೆ ಎಲ್ಲರ ಸೇವೆ ಮಾಡಬೇಕಾಗಿದೆ. ಬಾಬೂರು ಹೇಳ್ತಾರೆ, ಎಲ್ಲರದ್ದು ಸೇವೆ ಮಾಡಬೇಕಾಗಿದೆ, ಮಕ್ಕಳದು ಸೇವೆ ಮಾಡಬೇಕು, ಮಲಮಕ್ಕಳದು ಸೇವೆ ಮಾಡಬೇಕು. ಬೆಳಗ್ಗೆ ಬಂದು ದೃಷ್ಟಿಯಿಂದ ಬಾಬಾವ್ರು ಬೆಳಗ್ಗೆ ಬಂದು ದೃಷ್ಟಿಯಿಂದ ಪರಿಚಯ ಕೊಟ್ಟಾಯಿತು. ದೃಷ್ಟಿಯಿಂದ ಸಕಾಶವನ್ನು ಕೊಟ್ಟು ಎಲ್ಲರಿಗೂ ಸುಖವನ್ನು ಕೊಡುವುದು ತಂದೆಯ ಕರ್ತವ್ಯವಾಗಿ. ತಂದೆಯ ಕರ್ತವ್ಯ ಏನಾಗಿದೆಪ್ಪ ಅಂದ್ರೆ ಎಲ್ಲರಿಗೆ ದೃಷ್ಟಿ ಕೊಡೋದು, ಸಕಾಶ ಕೊಡೋದು, ಪ್ರೀತಿ ಕೊಡೋದು ಬಾಬಾವ್ರಿಗೆ ಕೊಡ್ತಿದ್ದಾರೆ. ಈಗಂತೂ ಎಲ್ಲರಿಗೂ ಸಂಗ್ರಹಾಲಯದ ಯಾವೆಲ್ಲ ಚಿತ್ರಗಳು ತಂದೆ ಸೇವೆಗಾಗಿ ಮಾಡಿರುವರು ಅದನ್ನು ಉಪಯೋಗಿಸಿ ಸೇವೆ ಮಾಡಬೇಕು. ಬಾಬಾವರು ಮ್ಯೂಸಿಯಂ ಮಾಡ್ಯಾರ ಮಧುಬಂದಲ್ಲಿ. ಆ ಮಧುಬಂದಲ್ಲಿ ಏನು ಚಿತ್ರಗಳಿದ್ದುಲ್ಲ, ಮೊದಲು ಚಿತ್ರ ಇದ್ದಿದ್ದಿಲ್ಲ, ಆ ಚಿತ್ರಗಳ ಮುಖಾಂತರ ನೀವೇನು ಮಾಡ್ರಿ, ಸೇವೆಯನ್ನು ಬಾಬಾವ್ರ ಪರಿಚಯವನ್ನು ಕೊಡ್ರಿ. ಕೈ ಬೆರಳನ್ನು ಕೊಡುವುದರಿಂದ ಬೆಟ್ಟವನ್ನು ಎತ್ತಬಹುದು. ಅಂದ್ರೆ ಭಕ್ತಿ ಮಾರನ್ಯಾಗ ಶ್ರೀಕೃಷ್ಣ ಏನು ಮಾಡ್ತಾನೆ, ಒಂದು ಬೆರಳಿಂದ ಅದನ್ನು ದೊಡ್ಡ ಪರ್ವತವನ್ನೇ ಅವ ಏನು ಮಾಡಿದ್ರು ಎತ್ತಿದ್ರು ಅಂತ ಹೇಳ್ತಾರಲ್ಲ, ಅದಕ್ಕೆ ಅದರದ್ದು ಎಕ್ಸಾಂಪಲ್ ಕೊಡ್ತಾರೆ ಬಾಬಾವ್ರಲ್ಲಿ. ನಿಮ್ಮದು ಸಹಯೋಗ ಕೊಡ್ರಿ. ಬೆಟ್ಟವನ್ನು ಎತ್ತಿದ ಗೋಪ ಗೋಪಿಯರು ಇದೇ ಗಾಯನವಿದೆ. ಅದು ಯಾವುದೋ ಭಕ್ತಿ ಮಾರ ಆಗಿಲ್ಲ. ಈ ಮಹಾವಿನಾಶವನ್ನು ಜಗತ್ತನ್ನು ಪರಿವರ್ತನೆ ಮಾಡೋ ಸಲುವಾಗಿ ನಿಮ್ಮದು ನಿಮ್ಮ ಸಣ್ಣ ಬೆರಳನ್ನು ಕೊಡ್ರಿ. ಕೈ ಬೆರಳಿನ ಸಹಯೋಗವಿಲ್ಲದಿದ್ದರೆ ಬೆಟ್ಟ ಏಳುವುದಿಲ್ಲ. ಅಂದರೆ ಈ ದೊಡ್ಡ ಜಗತ್ತನ್ನು ಪರಿವರ್ತನೆ ಮಾಡ್ಬೇಕಂದ್ರೆ ಬಾಬೋರು ಅದಾರ, ಬಟ್ ನಾವು ಜೊತೆಯಲ್ಲಿ ಸಹಯೋಗಿಗಳು ತನು ಮನ ಧನ ಸಂಕಲ್ಪ ವಾಣಿ ಸಂಬಂಧದಿಂದ ಬಾಬೋರಿಗೆ ನಾವು ಸೇವೆ ಮಾಡಬೇಕು. ಸೃಷ್ಟಿಯಲ್ಲಿ ಆತ್ಮಗಳ ಉದ್ಧಾರ ಮಾಡಿ ಆ ಬೆಟ್ಟವನ್ನು ಎತ್ತಿ ನಂತರ ಜೊತೆಗೆ ಕರೆದುಕೊಂಡು ಹೋಗಬೇಕಾಗಿದೆ. ಬಾಬೋರು ಹೇಳ್ತಾರೆ, ಇದು ಬೆಟ್ಟ ಚೇಂಜ್ ಮಾಡಿ ಮತ್ತೆ ನಿಮಗೆ ಕರ್ಕೊಂಡು ಹೋಗ್ತೀನಿ. ಸಮೂಹವಿರುತ್ತದೆ ಅಲ್ಲವೇ, ಅದನ್ನು ಒಂದು ಗ್ರೂಪ್ ಇರ್ತದೆ. ಅಂತ್ಯದಲ್ಲಿ ಸಮೂಹವಾಗಿ ಎಲ್ಲರೊಂದಿಗೆ ಇರಬೇಕು. ಮೊದಲು ಸಾಕ್ಷಾತ್ಕಾರದಲ್ಲಿ ಕೆಂಪು ಸಮೂಹಗಳು ನೋಡಿದ್ದೀರಿ. ಅಂದ್ರೆ ಕೆಂಪು ಸಮೂಹಗಳಂದ್ರೆ ಗ್ರೂಪ್ಗಳು ನೋಡ್ತಿದ್ರಿ. ಆಗ ಇದು ತಿಳಿದಿಲ್ಲ, ಏನಂತೇಳಿ ಅರ್ಥ ಆಗಲಿಲ್ಲ ನಮಗೆ. ಆದರೆ ಈಗ ಆತ್ಮಗಳ ಸಮೂಹವನ್ನೇ ಈಗ ಜೊತೆ ಕರೆದುಕೊಂಡು ಹೋಗುವ ಕಾರ್ಯವನ್ನು ನಾಟಕದಲ್ಲಿ ನಿಗದಿಯಾಗಿದೆ. ಅಂದ್ರೆ ಅಂತಿಮ ಸಮಯದಲ್ಲಿ ಪರಮಧಾಮಕ್ಕೆ ಹೋಗ್ಬೇಕಂದ್ರೆ ಅಲ್ಲಿ ಕೆಂಪು ಪರಮಧಾಮ ಮನೆ ಹೆಂಗದ ನಮ್ಮದು ಕೆಂಪದ, ಅದು ಎಲ್ಲ ಆತ್ಮಗಳನ್ನು ಕರ್ಕೊಂಡು ಹೋಗ್ತಾರೆ. ಅದು ದೃಶ್ಯವನ್ನು ಬಾಬಾವ್ರು ಹೇಳ್ತಿದ್ರು. ನಾಟಕದಲ್ಲಿ ಎಲ್ಲ ಫಿಕ್ಸ್ ಆಗಿದೆ, ಎಲ್ಲರ ಸೇವೆ ಮಾಡಬೇಕು, ಎಲ್ಲರದ್ದು ಸೇವೆ ಮಾಡಬೇಕಾಗ್ತದೆ. ಅದಕ್ಕೆ ಬಾಬಾವ್ರು ಹೇಳಿದರು, ಮಾಡ್ರಿ, ಒಳ್ಳೆಯದು. ಬೆಳಗ್ಗೆ ತಂದೆಯ ನೆನಪಿನಲ್ಲಿರಿ, ಏಕೆಂದರೆ ಆ ಸಮಯ ತಂದೆ ಎಲ್ಲರನ್ನೂ ನೆನಪು ಮಾಡುತ್ತಾರೆ. ಅಮೃತ ವೇಳೆ ಯೋಗದಲ್ಲಿ ನಾವು ಎದ್ದು ಕೂತು ಬಾಬಾ ನೆನಪು ಮಾಡ್ರೆ ಬಾಬೋರು ನಮ್ಮನ್ನು ನೆನಪು ಮಾಡ್ತಾರೆ. ಯಾಕಂದ್ರೆ ಇಡೀ ದಿನ ಬಾಬೋರು ಬ್ಯುಸಿ ಇರ್ತಾರೆ, ಜಗತ್ತಿನ ಭಾಳ ಸೇವೆಗಳು ಆತ್ಮಗಳೆಲ್ಲ ಮಾಡಬೇಕಾಗ್ತದೆ. ಅದಕ್ಕೆ ಬಾಬೋರು ಅಮೃತ ವೇಳೆ ಮಕ್ಕಳಿಗೆ ಕೊಟ್ಟಿರ್ತಾರೆ, ಎದ್ದು ಕೂತ್ಕೊಂಡು ಯೋಗ ಮಾಡಿರಿ. ಅಂಡರ್ಲೈನ್ ಮಾಡ್ಲತ್ತೀರಿ ಬಾಬೋರು ಈ ಮಾತು. ಆ ಸಮಯದಲ್ಲಿ ಕೇವಲ ಮಕ್ಕಳು ಕಂಡು ಕೆಲವು ಮಂದಿ ಕಾಣೋದಿಲ್ಲ ಅವತ್ತಂದಾಗ ಅಂತ ಹೇಳಿದ್ರೆ ಬಾಬು ಬಾಬಾ ಹುಡುಕ್ಯಾಡ್ತಾರಂತೆ. ಕೆಲವ್ರು ಕಾಣಲಿಲ್ಲ, ಹುಡುಕ್ಯಾಡಬೇಕಾಗ್ತದೆ. ಬಲೆ ಒಬ್ಬರೇ ಕುಳಿತು ನೆನಪು ಮಾಡುತ್ತೀರಿ, ಆದರೆ ಸಂಘಟನೆ ಜೊತೆ ಇರಬೇಕು. ಅದಕ್ಕೆ ಬಾಬೋರು ಏನು ಹೇಳ್ತಾರೆ ಇಲ್ಲಿ, ಮಧುಬನದಲ್ಲಿ ಒಬ್ಬೊಬ್ಬರು ಪರ್ಸ್ನಲ್ ಕೂತು ಯೋಗ ಮಾಡ್ತಾರೆ. ಅದಕ್ಕೆ ಬಾಬೋರು ಹೇಳಿದ್ರು, ಸಂಘಟನೆಯಲ್ಲಿ 4ರಿಂದ 4:45 ಹಿಸ್ಟ್ರಿ ಹಾಲ್ನಲ್ಲಿ, ಮೆಡಿಟೇಷನ್ ಹಾಲ್ನಲ್ಲಿ ಯೋಗ ಆಗ್ತಿರ್ತದೆ. ನೀವು ಸಂಘಟನೆ ಬಂದು ಕೂತ್ಕೋಬೇಕು. ಅಂದರೆ ಬಾಬೋರು ಇವ್ರು ಯಾಕೆ ಬಂದಿಲ್ಲ ಅಮೃತುಳ ಯೋಗದಿಲ್ಲ ಅಂತ ಬಾಬೋರು ನೋಡ್ತಿದ್ರು. ಸಾಕಾರ ಬಾಬೋರು, ಬ್ರಹ್ಮ ಬಾಬೋರು ನೋಡ್ತಾಯಿದ್ರು. ಎಷ್ಟು ನೆನಪಿರುತ್ತೋ ಅಷ್ಟೇ ತಂದೆಯ ಸಮೀಪಕ್ಕೆ ಬರುವುದು. ಎಷ್ಟು ನೀವು ಬಾಬಾ ನೆನಪು ಮಾಡುತ್ತೀರಿ ಅಷ್ಟು ಬಾಬಾನ ಸಮೀಪ ಬರ್ತೀರಿ. ತಂದೆಯನ್ನು ಮರೆಯುವುದಿಂದಲೇ ಗೊಂದಲ ಆಗ್ತದೆ. ಬಾಬಾನ ಮರೆತ್ರಿ ಅಂದ್ರೆ ಏನಾಗ್ತದೆ, ಕನ್ಫ್ಯೂಸ್ ಆಗಿಬಿಡ್ತೀರಿ, ಸಮಸ್ಯೆಗಳು ಬರ್ತವೆ. ಅದಕ್ಕೆ ಬರುವಿರಿ. ತಂದೆಯನ್ನು ಸದಾ ಜೊತೆಯಲ್ಲೇ ಇಟ್ಟುಕೊಳ್ಳುವುದರಿಂದ ಯಾವುದೂ ಮಾತು ಮರಿಲಕ್ಕಾಗೋದಿಲ್ಲ. ಬಾಬೋರು ಇವತ್ತು ವತನದಲ್ಲಿ ಹೇಳಿದರು, ನಾ ಬರ್ತೀನಿ, ಸ್ವಲ್ಪ ಸಮಯ ಬಂದೀನಿ, ಮಕ್ಕಳ ಸಲುವಾಗಿ ಬಂದೀನಿ. ಮತ್ತು ಬಾಬೋರು ಅಂಡರ್ಲೈನ್ ಮಾಡಿದರು, ಬ್ರಾಹ್ಮಣರಿಗೆ ಯಾರಂತಾರೆ, ಕನ್ಯೆಯರದ ಮಹತ್ವ ಏನು, ಅವ್ರ ಜೊತೆ ಪತಿವ್ರತೆ ಹೆಂಗಿರ್ತಾಳೆ ಅವರು, ಒಬ್ಬರ ಬಾಬಾರ ಮತ್ತು ಮೂರು ರೂಪದಲ್ಲಿ ತಂದೆ ನೆನಪು ಮಾಡೋದು ಅಂತ ಈ ಕಲಿಯುಗದವನ್ನು ಪರಿವರ್ತನೆ ಮಾಡೋ ಸಲುವಾಗಿ ನಿಮ್ಮ ಸಹಯೋಗ ಬೇಕು. ಅಲ್ಲಿಂದ ಬಾಬೋರು ಹೇಳಿದರು, ಲಾಸ್ಟ್ನಾಗ ಅಮೃತುಳೆ ಬಗ್ಗೆನೂ ಹೇಳಿದರು, ನೀವೆಲ್ಲ ಅಮೃತುಳೆ ಬಗ್ಗೆ ಲಕ್ಷ್ಯ ಕೊಡಬೇಕು, ಸಂಘಟನೆಯಲ್ಲಿ ಬಂದು ಕೂತ್ಕೊಬೇಕು. ಈಗ ನೀವು ಲೌಕಿಕದಲ್ಲಿ ಮನೆಯಲ್ಲಿ ಇರ್ತೀರಿ, ಅಲ್ಲಿ ಸಮೀಪ ಇತ್ತು ಸೆಂಟ್ರ್ ಅಂದ್ರೆ ಹೋಗ್ಬೋದು. ಸೆಂಟ್ರ್ ಸಮೀಪ ಇಲ್ಲ ಅಂದ್ರೆ ನೀವು ಅಲ್ಲೇ ಮನೆಯಲ್ಲೇ ಒಂದು ಸಪ್ರೇಟ್ ರೂಮು. ಬಾಬು ಅವ್ರನ್ನ ನೆನಪಿಟ್ಕೋರಿ ಯಾವಾಗಲೂ, ಸ್ವಚ್ಛ ಜಾಗದಲ್ಲಿ ಸ್ವಚ್ಛವಾಗಿ ಫ್ರೆಶ್ ಆಗಿ ಅಲರ್ಟಾಗಿ ಕೂತ್ಕೊಂಡು ಬಾಬು ನೆನಪು ಮಾಡಬೇಕು. ಯಾಕಂದ್ರೆ ಅದು ಯಾರ ಜೊತೆ ಮಿಲನ ಇದೆ ನಿಮಗೆ, ಪರಮಾತ್ಮ ಜೊತೆ ಮಿಲನ ಇರ್ತದೆ. ಅದಕ್ಕೆ ಈ ಮಾತನ್ನು ಬಹಳ ಅವಶ್ಯವಾಗಿ ಅಂಡರ್ಲೈನ್ ಮಾಡ್ಕೊಳ್ಳಿ. ನೀವು ಗೃಹಸ್ಥರಿದ್ದವರು ಯಾವಾಗಲೂ ಏನು ಮಾಡ್ಬೇಕಂದ್ರೆ ಸಪ್ರೇಟು ಆರಾಮಾಗಿ ಕೂತ್ಕೊಂಡು ಏನು 4ರಿಂದ 4:30. ಅದಕ್ಕೆ ಇವತ್ತು ಬಾಬೂರು ಸಂತ್ರಿ ದಾದಿ ಅಂದ್ರೆ ಅವ್ರ ಹೆಸರೇ ಸಂತ್ರಿ ದಾದಿ. ಇವರು 90ನೇ ಇಸ್ವಿಯಲ್ಲಿ ದೇಹ ಬಿಟ್ಟರು. ನಾನು ಮಧುಬನದಲ್ಲಿ ಸೇವಾದಾರಿಯಾಗಿದ್ದಾಗ ಬೆಳಗಿನ 4 ಗಂಟೆಗೆ ಇವರು ದಾದಿಯವರು ಶರೀರ ಬಿಟ್ಟರು. ಇವ್ರ ಹೆಸರು ಸಂತ್ರಿ ದಾದಿ ಅಂಥೇಳಿ. ಇವತ್ತಿನ ಮುರಳಿ ಏನಿತ್ತಲ್ಲ, ಸಂತ್ರಿ ದಾದಿಯವರ ದೇಹದಲ್ಲಿ ಬಾಬುವರು ಪ್ರವೇಶ ಮಾಡಿ ಮಂತ ಒಂದು ಗುಲ್ಜಾರ್ ದಾದಿಜಿಯವರು ಮತ್ತು ಬ್ರಹ್ಮ ಬಾಬವರು ಸಂತ್ರಿ ದಾದಿ ಅವತ್ತೊಂದೇನು ಅಷ್ಟೇ ಬಂದಿದ್ರು ಬಾಬುವರು. ಮತ್ತು ಮುಂದೆ ಯಾವ ಮುರಳಿಯಲ್ಲಿ ನೋಡೋಣ ಯಾವಾಗ ಅವ್ರದ್ದು ಶರೀರ ತೊಗೊಂಡಿಲ್ಲ. ಬಟ್ ಇವತ್ತಿನ ಮುರಳಿ ಏನಿತ್ತಂದ್ರೆ ಈ ಮುರಳಿಯಲ್ಲಿ ಸಂತ್ರಿ ದಾದಿಯವರ ಮುಖಾಂತರ ಬಾಬುವರು ಮುರಳಿಯನ್ನು ಓದಿಸಿದರು. ಓಂ ಶಾಂತಿ. ಸರ್ವರಿಗೂ ಶುಭವಾಗಲಿ. ಓಂ ಶಾಂತಿ.